ಆ ಕ್ರೇಜು ಯಾರಿಗೂ ಇಲ್ಲ. ಬಟ್ ಈಗ ಕೆಲವರು, ಈಗ Darshan, Sudeep, ಯಶು ಅವ್ರಿಗೆಲ್ಲ ಸ್ವಲ್ಪ ಬಂದಾಗ, ಪಿಕ್ಚರ್ ಬಂದಾಗ ಹಬ್ಬ ಥರ ಮಾಡೋದೆಲ್ಲ ಇದೆ.
ಈಗ ಸಿ ಅಟ್ ಪ್ರೆಸೆಂಟ್ Puneet Rajkumar ಗೆ ತುಂಬಾ ಇದೆ. ಅದು ಬಿಟ್ರೆ Darshan ಇರ್ಬೋದು.
ಹಳೆ ಫಿಲಿಮ್ಗಳು ಬಿಟ್ಟರೆ ಈಗೆಲ್ಲ ಬೀಡಿ ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದು, ಡ್ರಗ್ಸ್ ತಗೊಳ್ಳೋದು, ಹುಡುಗಿ ಹಿಂದೆ ಓಡೋದು, ಲವ್ ಮಾಡೋದು ಹೆಂಗೆ, ಡವ್ ಹೊಡೆಯೋದು ಹೆಂಗೆ, ಇವೆಲ್ಲ ಮಾಡಿದ್ರೆ ಪ್ರಪಂಚ ಇರುತ್ತದೆ ನಮ್ಮ.
ಇದ್ರೂ ಸಣ್ಣ ಪುಟ್ಟ ಫಿಲ್ಮ್ ಬಂದಾಗ ಒಂದಷ್ಟು ಜನ ಸೇರ್ಬೋದು, ನೋಡ್ಬೋದು ಅಷ್ಟೇ ಹೊರತು ಆ ಲೆವೆಲ್ಗೆಲ್ಲ ಕ್ರೇಜ್.
Sudeep Darshan ಕೇಳಿದಿನ ಅಷ್ಟೇ, ಸಿನಿಮಾ ನೋಡಲ್ಲಮ್ಮ ನಾನು, ನೋಡಲ್ಲ. ಯಾಕಂದ್ರೆ ಅದನ್ನ ಹೇಳ್ದಲ್ಲ, ಡವ್ ಮಾಡೋದು ಹೆಂಗೆ, ಲವ್ ಮಾಡೋದು ಹೆಂಗೆ, ಆ ಹುಡುಗಿ ಹಿಂದೆ ಹೋಗೋದು ಹೆಂಗೆ, ಮತ್ತೆ ಮರ್ಡರ್ ಮಾಡೋದು ಹೆಂಗೆ, ಎಲ್ಲ ಕ್ರೈಮ್ಗಳು ತೋರಿಸೋದು ಇವರು.
ಒಂದು ಪಿಕ್ಚರ್ ಮಾಡ್ಬೇಕಾದ್ರೆ ಕನ್ನಡ ಒಂದು, ತೆಲುಗು ಒಂದು, ತಮಿಳು ಒಂದು, ಎಲ್ಲ ಒಂದು ಪೀಸ್ ಪೀಸ್ ಹಾಕಿ ಜಾಯಿಂಟ್ ಮಾಡಿ ಈ ಕಳ್ಳಕಾಯಿ ಬರ್ಫಿ ಮಾಡ್ತಾರೆ ನೋಡಿ, ಆ ಥರ ಮಾಡ್ತಾರೆ.
ಬಟ್ ಆ ಕ್ರೇಜ್ ಇಲ್ಲ, ಯಾಕಂದ್ರೆ ಅವನು ಐಕಾನ್ Rajkumar, ಕನ್ನಡ ಸಾಂಸ್ಕೃತಿಕ ಕಲ್ಚರಲ್ ಐಕಾನ್.
ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. ಕನ್ನಡದಲ್ಲಿ ನಿಮ್ಗೆಲ್ರಿಗೂ ಕೂಡ ಗೊತ್ತು, ಡಾಕ್ಟರ್ Rajkumar ಅವರು ಒಬ್ಬ ಮೇರು ನಟ. ಸೊ ಹಾಗೆಯೇ ಅವರಿಗೆ ಇದ್ದಂತಹ ಅಭಿಮಾನಿಗಳು ಬೇರೆ ಯಾವ ನಟರಿಗೂ ಇರಲಿಲ್ಲ. ಆದರೂ ನಮ್ಮ ಇವಾಗ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಜನ ಸ್ಟಾರ್ ನಟರು ಇದ್ದಾರೆ. ಸೊ ನಮಗೆಲ್ಲರಿಗೂ ಕೂಡ ಒಂದು ಡೌಟ್ ಇದ್ದೇ ಇದೆ, ಏನಂದರೆ ಯಾವ ನಟರಿಗೆ highest fans ಇದ್ದಾರೆ ಅಂತ. ಸೊ ಈ ಒಂದು ಪ್ರಶ್ನೆನ ನಮ್ಮ ಜನರ ಬಳಿ ಕೇಳ್ತಾ ಹೋಗೋಣ. ಅವರಿಗೆ ಯಾವ ನಟರು ಇಷ್ಟ, ಹಾಗೆ ಅವರ ಪ್ರಕಾರ ಯಾವ ನಟನಿಗೆ ಹೆಚ್ಚು ಅಭಿಮಾನಿಗಳು ಇದ್ದಾರೆ ಅನ್ನುವಂಥದ್ದನ್ನು ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಹೌದು, ನೋಡ್ತೀವಿ.
ಓಕೆ, ಇವಾಗ ಮೊದಲಿನ ಕಾಲದಿಂದ ಯಾವ ನಟ ಅಂದ್ರೆ ತುಂಬಾ ಇಷ್ಟ?
ನಮಗೆ Rajkumar.
ಯಾವ ಸಿನಿಮಾ ನೋಡಿದ್ದೀರಾ?
ಬೇಕಾದಷ್ಟು ಚಿತ್ರ, ಆಲ್ಮೋಸ್ಟ್ ಎಲ್ಲ ಪಿಕ್ಚರ್ ನೋಡಿದ್ದೀವಿ. ಜೊತೆಗೆ ಒಂದೊಂದು ಪಿಕ್ಚರ್ 20-30 ಸತಿ ಎಲ್ಲ ನೋಡಿದ್ದೀವಿ.
ಯಾವ ಸಿನಿಮಾ?
ಮಯೂರ ಒಂದು 35 ಸತಿ ನೋಡಿರ್ಬೋದು. ಹಾಂ. ಆಮೇಲೆ ಜಗಮೆಚ್ಚದ ಮಗ ಒಂದು 20 ಸತಿ, ಭಕ್ತ ಕುಮಾರ ಒಂದು 20 ಸತಿ, ಎಲ್ಲ ಪಿಕ್ಚರ್ಗಳು ಒಂದು 10ರ ಮೇಲೆ ನೋಡಿದ್ದೀನಿ. ಈಗ Rajkumar ಮಕ್ಕಳಿದ್ದಾರೆ, ಶಿವರಾಜ್ಕುಮಾರ್, ಅದಕ್ಕೆ ಮುಂಚೆ Puneet Rajkumar ತೀರ್ಕೊಂಡ್ರು, ಮತ್ತು ಯಶು, Sudeep.
ಸೊ ನಿಮ್ಗನ್ಸೋ ಪ್ರಕಾರ ಆವಾಗಿನ ಕಾಲದಲ್ಲಿ Rajkumar ಅವ್ರಿಗೆ ಇದ್ದಂತಹ ಕ್ರೇಜ್ ಇವಾಗಿನ ಕಾಲದಲ್ಲಿ ಯಾವ ಹೀರೋಗಿದೆ ಅಷ್ಟು ಕ್ರೇಜ್?
ಆ ಕ್ರೇಜು ಯಾರಿಗೂ ಇಲ್ಲ. ಬಟ್ ಈಗ ಕೆಲವರು, ಈಗ Darshan, Sudeep, ಯಶು ಅವ್ರಿಗೆಲ್ಲ ಸ್ವಲ್ಪ ಬಂದಾಗ, ಪಿಕ್ಚರ್ ಬಂದಾಗ ಹಬ್ಬ ಥರ ಮಾಡೋದೆಲ್ಲ ಇದೆ. ಬಟ್ ಆ ಕ್ರೇಜ್ ಇಲ್ಲ, ಯಾಕಂದರೆ ಅವನು ಐಕಾನು Rajkumar, ಕನ್ನಡ ಸಾಂಸ್ಕೃತಿಕ ಕಲ್ಚರಲ್ ಐಕಾನು ಅವನು. ಯಾಕಂದರೆ ಗೋಕಾಕ್ ಆಗಲಿ ಮತ್ತು ಏನೇ ತಾಪತ್ರಯ ಕರ್ನಾಟಕದಲ್ಲಿದ್ದರೂ ಅವನನ್ನು ಅಪ್ರೋಚ್ ಮಾಡೋರು. ಯಾಕಂದರೆ ಅವನ ಮನೆ ಬಾಗಿಲಿಗೆ ಕ್ಯಾಬಿನೆಟ್ ಮಿನಿಸ್ಟ್ರೇ ಹೋಗಿ ಕೆಲವು ಆರ್ಡರ್ಗಳು ಪಾಸ್ ಮಾಡಿದ್ದಿದ್ದೆ ಹಿಂದಿನ ಕಾಲದಲ್ಲಿ. ಅದೆಲ್ಲ ಉದಾಹರಣೆಗಳಿದೆ. ಸೊ ಅದರಿಂದ ಅದು ಬೇರೆ ಥರ. ಈಗಿರೋ ನಟರಿಗೆ ಅವ್ನ ಪಿಕ್ಚರ್ ಬಂದಾಗ ಸ್ವಲ್ಪ ಎಂಜಾಯ್ ಮಾಡ್ತಾರೆ ಅಷ್ಟೇ.
ಅಷ್ಟರ ಮಟ್ಟಿಗೆ.
ಇಲ್ಲ, ಆ ಮಟ್ಟಕ್ಕೆ ಕ್ರೇಜ್ ಇಲ್ಲ. ಅಭಿಮಾನಿ ಸಂಘದಲ್ಲಿ ಇದೆ, ಕೆಲವು ಸ್ಟಾರ್ಗಳು ಮಾಡೋದು, ಇನ್ಯಾರ ಕೆಲವು ನಟರುಗಳಿಗೆ ದೇವಸ್ಥಾನ ಕಟ್ತೀವಿ ಮಾಡ್ತೀವಿ ಅಂತ ಹೇಳಿದ್ದಿದೆ. ಬಟ್ ಆ ಒಂದು ಕ್ರೇಜ್ ಇದ್ದಂಗಿಲ್ಲ ಯಾರಿಗೂ. ಬಟ್ ಈಗ ಈಗಿರೋ ಪರಿಸ್ಥಿತಿಲಿ ಆ ಸ್ಟಾರ್ಗಳದೇ ಪಿಕ್ಚರ್ ಓಡ್ತಾ ಇರೋದು, ಬೇರೆ ಹೊಸೊಬ್ಬರಿಗೆ ಏನೂ ಅವಕಾಶ ಸಿಗ್ತಾ ಇಲ್ಲ. ಯಾಕಂದರೆ ವಾರಕ್ಕೆ 12-13 ಬರುತ್ತೆ. ಯಾರೋ ಮೊನ್ನೆ ಹೇಳ್ತಾಯಿದ್ರು, ಅಷ್ಟೊಂದು ಪಿಕ್ಚರ್ ಕೊಟ್ಟು ನೋಡೋದಕ್ಕೆ ಇವಾಗ ದುಡ್ಡುಗಳು ಇಲ್ಲ ಜನಗಳ ಹತ್ರ.
ಆ ಕ್ರೇಜ್ ಯಾರಿಗೂ ಇದ್ದಂಗಿಲ್ಲ. I don't think so. ಇದ್ದಿದ್ದು ಪುನೀತ್ ಒಬ್ರಿಗಿತ್ತು, ಫಾರ್ಚುನೇಟ್ಲಿ ಎಕ್ಸ್ಪೈರ್ಡ್. ಸೊ ಹಂಗಾಗಿ ಆ ಥರ ಒಂದು ಕ್ರೇಜು ಆ ಲೆವೆಲ್ಗೆ Rajkumar ಇದ್ದಿದ್ದು, ದೊಡ್ಡ ಮನೆಗಿರೋ ಕ್ರೇಜ್ ಇನ್ನು ಯಾರಿಗೂ ಇದ್ದಂಗಿಲ್ಲ. ರೂಲ್ಡ್ ಔಟ್ ಅದು. ಇದ್ರೂ ಒಂದು ಸಣ್ಣ ಪುಟ್ಟ ಫಿಲ್ಮ್ ಬಂದಾಗ ಒಂದಷ್ಟು ಜನ ಸೇರ್ಬೋದು, ನೋಡ್ಬೋದು ಅಷ್ಟೇ ಹೊರ್ತು ಆ ಲೆವೆಲ್ಗೆಲ್ಲ ಕ್ರೇಜ್ ಇಲ್ಲ. ಪ್ರೆಸೆಂಟಲ್ಲಿ Puneet Rajkumar ಇದ್ದಾರೆ, ಶಿವರಾಜ್ ಕುಮಾರ್ ಇದ್ದಾರೆ. ಮಿಕ್ಕಿದೆಲ್ಲ ಸುಮ್ಮನೆ ಹೊಡೆದಾಟ ಬಡ್ದಾಟ ಫ್ಯಾನ್ ವಾರ್ ಅಂತ ಹೇಳ್ತಾರೆ, ಆ ಥರ ಅಷ್ಟೇ. ಬೂಟಾಟ್ಗೆ ಫ್ಯಾನ್ ಕ್ಲಬ್ ಅಂತ ಹೇಳ್ಬೋದು. ನ್ಯಾಚುರಲ್ ಆಗಿ ಪ್ರೀತಿಯಿಂದ ಇದ್ದವರು ಅದು ದೊಡ್ಡ ಮನೆಗೆ ಒಂದಕ್ಕೆ, ಇನ್ಯಾರಿಗೂ ಇಲ್ಲ.
ನನಗೆ Rajkumar, ವಿಷ್ಣುವರ್ಧನ್ನು, ಆಮೇಲೆ ಅಂಬರೀಷು, ಮತ್ತು ಇನ್ನೂ ಹಲವಾರು ಖಳನಾಯಕರುಗಳೆಲ್ಲ ಇದ್ದಾರೆ. ಅವರದೆಲ್ಲ ಇಷ್ಟ. ಯಾಕಂದರೆ ಅವರು ಒಂದು ರೀತಿ ನಮ್ಮ ಮನ್ಸಕ್ಕೂ ಸಮಾಧಾನ ರೀತಿಯಲ್ಲಿ ಮಾಡ್ತಾರೆ. ಜೋಕ್ಸ್ ಎಲ್ಲ ಇರುತ್ತೆ ಅವರಲ್ಲಿ, ಎಲ್ಲ ಚೆನ್ನಾಗಿ ಮಾಡ್ತಾರೆ. ವಿಷ್ಣುವರ್ಧನ್, Rajkumar, ಮತ್ತು ಕಾಶಿ ವಿಶ್ವನಾಥ್, ಕಾಶಿ ಕಾಶಿ ಅಂದರೆ ಅವನು ಯಾರು, ನಾನು ಅದೇನೋ ಇಲ್ಲಿ ಅಂಗಡಿ ಇಟ್ಕೊಂಡಿದ್ದಾರಲ್ಲಪ್ಪ, ಕಾಶಿನಾಥ್, ಯಾವ ಕನ್ನಡದ ಬಗ್ಗೆ ವರ್ದ, ಇವರೆಲ್ಲರೂ ಚೆನ್ನಾಗಿ ಮಾಡ್ತಾರೆ. ಹಳೆ ಫಿಲಿಮ್ಗಳು ಬಿಟ್ಟರೆ ಈಗೆಲ್ಲ ಬೀಡಿ ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದು, ಡ್ರಗ್ಸ್ ತಗೊಳ್ಳೋದು, ಹುಡುಗಿ ಹಿಂದೆ ಓಡೋಗೋದು. ಆಮೇಲೆ ಹಿಂದೆ ಕವನಗಳೆಲ್ಲ ಬರೆದಿದ್ದಾರೆ, ಒಳ್ಳೊಳ್ಳೆ ಕವಿತೆಗಳು ಕವನಗಳು ಬರೆದಿದ್ದಾರೆ. ಆ ಆಧಾರಗಳೇ ತಗೊಂಡು ಇವ್ರು ಮಾಡ್ತಾ ಇಲ್ಲ ಸಿನಿಮಾ, ಗೊತ್ತಾಯ್ತಮ್ಮ? ಆ ಆಧಾರಗಳು ತಗೊಂಡು ಇವ್ರು ಸಿನಿಮಾ ಮಾಡ್ತಾ ಇಲ್ಲ. ಅದೇ ಹೇಳ್ತಾರಲ್ಲ, ಲವ್ ಮಾಡೋದು ಹೆಂಗೆ, ಡವ್ ಹೊಡೆಯೋದು ಹೆಂಗೆ ಅಂತ. ಇವೆಲ್ಲ ಮಾಡಿದ್ರೆ ಪ್ರಪಂಚ ಇರುತ್ತದೆ ನಮ್ಮ. ಅದಕ್ಕೆ ಒಂದು ರೀತಿ ಏನು ಸಾಹಿತ್ಯ ಇರಬೇಕು, ಅದಕ್ಕೆ ಒಳ್ಳೆಯ ರೀತಿ ನೀತಿ ಇರಬೇಕು. ಯಾಕೆಂದರೆ ಸಣ್ಣ ಹುಡುಗರು, ನೀವು ನನಗಿಂತ ಚಿಕ್ಕೋರು, ನಾವು ದೊಡ್ಡವರು, ಅವರು ನನಗಿಂತ ಚಿಕ್ಕೋರು. ಇವೆಲ್ಲ ಕಲಿತಾಗ ನೀವು ಅದನ್ನೇ ಕಲ್ತೀರಿ. ಇವತ್ತು ನಾನು ಇಲ್ಲಿ ಹಳ್ಳಿ ಮನೆ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಎಲ್ಲಿ ಇದು ಕೋರಮ್ ಇದೆಯಲ್ಲ ನಮ್ಮ ಕೋಣನಕುಂಟೆ ಹತ್ರ, ಅಲ್ಲಿ ನಾನು ನಮ್ಮ ಮಿಸ್ಸಸ್ಸು ಅವರೆಲ್ಲ ಭರತನಾಟ್ಯ ಇದು ಒಂದು ಕಲೆ. ನಮ್ಮ ಮಗಳು ಒಳ್ಳೆಯ ಅವಾರ್ಡ್ಸ್ ಇದೆ, ಅವಳು ಇಡೀ ಕರ್ನಾಟಕ ವಿದ್ವಾನು, ಇಂಜಿನಿಯರು. ಆ ಥರ ಬೆಳೆಸ್ಬೇಕು. ಈಗೆಲ್ಲ ಹೇಳಿ ಬೆಳೆಸೋದು ಅಂದರೆ ಆಪ್ ಲಂಗ ಈಗ ಇಲ್ಲಿಗೆ ಹಾಕ್ಕೊತಾರೆ, ಎಲ್ಲಿಗೆ ನಿಕ್ಕರ್ ಗಂಡ್ಸು ಹಾಕ್ಕೊಂಡಂಗೆ ನಿಕ್ಕರ್ ಹಾಕ್ಕೊತಾರೆ. ಅಲ್ಲಿಂದ ಅಲ್ಲಿಂದ ಮೇಲಕ್ಕೂ ಬಂದ್ಬಿಡುತ್ತೆ ಈಗ ಹೆಣ್ಮಕ್ಳು. ಈ ಸಂಸ್ಕೃತಿ ಎಲ್ಲ ಈ ಥರ ಕಲ್ತ್ಬಿಟ್ಟಿದ್ದಾರೆ. ಇದನ್ನೆಲ್ಲ ಹಾಕೊಂಡು ನೀವು ಫಿಲ್ಮ್ ಮಾಡ್ತಾ ಇದ್ರೆ ಹುಡುಗರಿಗೆ ಏನಾಗುತ್ತೆ ಹೇಳಿ? ಇವತ್ತು ದಿವಸ ಸಮಾಜದಲ್ಲಿ ರೇಪ್ ಕೇಸ್ಗಳು ಇಲ್ದಿದ್ದೆಲ್ಲ ನಿಮ್ಗೆ ಗೊತ್ತಿದೆ. ಯಾಕಂದರೆ ನೀವು ಮಾಧ್ಯಮದವ್ರಿಗೆ ಎಲ್ಲರಿಗೂ ಗೊತ್ತಿದೆ, TV ಚಾನಲ್ವ್ರಿಗೆಲ್ಲರಿಗೂ ಗೊತ್ತಿದೆ.
ಆ ಥರ ಕೇಸ್ ಆಗೋದಕ್ಕೆ ಅದು ಕಾರಣ ಅಂತ?
ಖಂಡಿತ ಕಾರಣ. ಡ್ರಗ್ಸ್ ಮಾಡ್ಕೊಂಡ್ಮೇಲೆ ನಾನು ಕುಡ್ದ ಮೇಲೆ ನನಗೆ ಇವ್ರು ಯಾರು, ಇವ್ರು ಒಳ್ಳೆಯವರೇ ಕೆಟ್ಟವರು ಅಂತ ನನಗೆ ಗೊತ್ತಾಗುತ್ತಾ? ಗೊತ್ತಾಗೋದಿಲ್ಲ. ನಾನು ಯಾವ ರೀತಿ ಬೇಕಾದ್ರೆ ನಡ್ಕೊಂಡು ಹೋಗ್ಬೋದು. ಮತ್ತು ಅವ್ರು ಯಾರಾದರೂ ಒಳ್ಳೆ ರೀತಿಯಲ್ಲಿ ಯಾರಾದ್ರೂ ದೊಡ್ಡವರೇ ಅಂತ ಹೇಳಕ್ಕೆ ಬಂದರೆ ನೀನು ಯಾರು ಹೇಳೋದಕ್ಕೆ ಅಂತ ಕೇಳ್ಬೋದು. ಆಗ ಜಗಳಗಳಾಗ್ತದೆ, ಮರ್ಡರ್ಗಳಾಗ್ತದೆ, ಇನ್ನೂ ಹಲವಾರು ಸಮಸ್ಯೆಗಳಿದೆ. ಅಷ್ಟು ನಾನು ಸಾಕ್ಷಾತ್ಕಾರ, ತಾಯಿಗೆ ತಕ್ಕ ಮಗ, ಮತ್ತು ಇದು ಇಲ್ಲ, ನಾನು ನೋಡಿಲ್ಲ.
ನೀವು KGF Kantara ನೋಡಿಲ್ಲ?
ಆಮೇಲೆ ಇದು ನಾನೊಬ್ಬ ಕಳ್ಳ Rajkumar ದು, ವಿಷ್ಣುವರ್ಧನ್ ಗಂಧದ ಗುಡಿ, ಹಳೆ ಫಿಲಿಮ್ಗಳು ನೋಡಿ ನೀವು ಎಷ್ಟು ಅದು ಆನಂದ ಸಿಗುತ್ತೆ. Sudeep Darshan ಕೇಳಿದಿನ ಅಷ್ಟೇ, ಸಿನಿಮಾ ನೋಡಲ್ಲಮ್ಮ ನಾನು, ನೋಡಲ್ಲ. ಯಾಕಂದ್ರೆ ಅದೇನು ಹೇಳಿದ್ನಲ್ಲ, ಡವ್ ಮಾಡೋದು ಹೆಂಗೆ, ಲವ್ ಮಾಡೋದು ಹೆಂಗೆ, ಆ ಹುಡುಗಿ ಹಿಂದೆ ಹೋಗೋದು ಹೆಂಗೆ, ಮತ್ತು ಮರ್ಡರ್ ಮಾಡೋದು ಹೆಂಗೆ, ಎಲ್ಲ ಕ್ರೈಮ್ಗಳು ತೋರಿಸೋದು ಇವರು.
ಸರಿ,
ಹಳೇ ಸಿನಿಮಾ ನೋಡೋಕ್ಕೆ ಇವತ್ತಿಗೂ ಭಾಳ ಚೆನ್ನಾಗಿರುತ್ತೆ.
ಯಾವ ನಟ ಇಷ್ಟ ಸರ್ ನಿಮಗೆ?
ಯಾವ ನಟ ಅಂದ್ರೆ ಇರೋ ಎಲ್ಲ ನಟರು ಚೆನ್ನಾಗಿದ್ದಾರೆ. ಅದರಲ್ಲಿ ಅಣ್ಣವರು ಭಾಳ, ಅವ್ರ ಥರ ಇನ್ನೊಬ್ಬ ಕಲಾವಿದರು ಹುಟ್ಟಲ್ಲ. ಅವ್ರ ಥರ ನಡ್ಕೊಳ್ಳೋ ಇದು ಗೊತ್ತಿಲ್ಲ ಬಿಡಿ ಇವತ್ತಿನ ಕಲಾವಿದರಿಗೆ. ಅರ್ಥ ಆಯ್ತಾ? ಅಣ್ಣವ್ರು ಅಣ್ಣವ್ರೇನೆ. ಹ್ಮ್ ಹ್ಮ್ ನಾವು ನೋಡಲ್ಲಮ್ಮ, ನಾವು ನೋಡ ಯಾಕೆ ಅಂದ್ರೆ ಅಸಹ್ಯ ಆಗಿರುತ್ತೆ ಸಿನಿಮಾಗಳು ಇವಾಗ.
ಇವಾಗಿನ ಸಿನಿಮಾ ನೋಡ್ತೀರಾ? ಇವಾಗಿನ ನಟರ ಬಗ್ಗೆ ಗೊತ್ತಾ? ಆದ್ರೂ ಇವಾಗಿನ ನಟರ ಬಗ್ಗೆ ಗೊತ್ತಾ? Darshan, Sudeep ಯಾರು ಅಂತ ಗೊತ್ತಾ?
ಗೊತ್ತಿಲ್ಲಮ್ಮ, ನಾವು ಯಾರು ಗೊತ್ತಿಲ್ಲಮ್ಮ ಅವರು. ಯಾಕೆಂದ್ರೆ ಅವರು ವಾದ ಇದು ನೇಚರೇ ಸರಿಯಿಲ್ಲ, ಬಾಡಿ ಲ್ಯಾಂಗ್ವೇಜೇ ಸರಿ ಇಲ್ಲ ಅವ್ರದ್ದು. ಅಣ್ಣವರು ಇವತ್ತಿಗೂ ನೀವು ಸಣ್ಣವಳು, ನೀನು ಗೊತ್ತಿಲ್ಲ ನಿಂಗೆ, ಹಳೆ ತೆಗೆದು ನೋಡಮ್ಮ. ಒಂದು ಸಣ್ಣ ಸಿನಿಮಾ ನೋಡ್ತಾ ಇರೋನು ತಾಯಿನ ಹೆಂಗೆ ನೋಡಬೇಕು, ತಂದೆನ ಹೆಂಗೆ ನೋಡಬೇಕು, ಜೊತೆಲಿ ಬಿಟ್ಟು ಅಣ್ಣ ತಮ್ಮನ ಹೆಂಗೆ ನೋಡಬೇಕು, ಅಕ್ಕ ತಂಗಿದ್ರೆ ಹೆಂಗೆ ನೋಡಬೇಕು, ಸ್ನೇಹಿತರನ್ನ ಹೆಂಗೆ ನೋಡಬೇಕು, ಆ ಥರ ಸಿನಿಮಾ ಬರ್ತಾ ಇರುತ್ತೆ. ಈಗೆಲ್ಲ ಬರೀ ಹೊಡಿ ಕತ್ತರಿಸು. ಮಕ್ಳೇನು ಕಲಿತಾರೆ ಇವಾಗ? ಇವಾಗಲೇ ಈ ಹಾಳಾದ ಫೋನ್ ಬಂದೇ ಎಲ್ಲ ಹಾಳಾಗ್ಬಿಟ್ಟವ್ರೆಲ್ಲ ಮಕ್ಕಳೆಲ್ಲ. ಅಂತ ಸಿನಿಮಾ ತೋರಿಸ್ಬೇಕು ಮಕ್ಕಳಿಗೆ. Rajkumar ಪಿಕ್ಚರ್ ತೋರಿಸ್ಬೇಕು. ಒಂದು ವಾರಕ್ಕೆ ಒಂದ್ಸಲಿ ಒಂದು ಪಿಕ್ಚರ್ ಹಾಕಿ ತೋರಿಸಿದ್ರೆ ಯಾವ ಥರ ಓದಬೇಕು, ತಮ್ಮನಿಗೋಸ್ಕರ ಯಾವ ಥರ ತ್ಯಾಗ ಮಾಡ್ತಾರೆ ಅಣ್ಣ, ಅದಂತ ನೋಡ್ಬೇಕು ಸಿನಿಮಾಗಳು.
ಇವಾಗ ಯಾವ್ದು ಲಾಸ್ಟ್ ಯಾವ್ದು ನೋಡಿದ್ದೀರಾ?
ನಾವು ನೋಡೋಕೆ ಅಲ್ಲಮ್ಮ ಸಿನಿಮಾ ಇವಾಗ.
ಲಾಸ್ಟ್ ಸಿನಿಮಾ ಯಾವ್ದು ಸರ್?
ನಾವು ನೋಡೋದಿಲ್ಲ ಇಲ್ಲ ಬಿಡಿ ಇವಾಗ. ಅಸಹ್ಯ ಸಿನಿಮಾಗಳೆಲ್ಲ ಇವಾಗ. ಕಾಮನ್ ಬಿಲ್ ಪಿಕ್ಚರ್ ಹೋಗಿ ನೋಡಿ, ಬಂಗಾರ ಮನುಷ್ಯರು ನೋಡಿ, ಸಿಪಾಯಿರಾಮ್ ನೋಡಿ, ಅವ್ರು ಕಳ್ಳರೇ ಇರ್ಬೋದು, ಅಲ್ಲಿ ಯಾವ ಥರ ಡಕಾಯತರಾಗಿ ಯಾವ ಥರ ಆ ಡಕಾಯತರ ಪರಿವರ್ತನೆ ಮಾಡ್ತಾರೆ ಅನ್ನೋದು. ಏನು ಹೇಳಿ, ಒಂದೊಂದು ಸಿನಿಮಾ ನೋಡಿ. ಒಂದು ಪಿಕ್ಚರ್ ಮಾಡ್ಬೇಕಾರೆ ಕನ್ನಡ ಒಂದು, ತೆಲುಗು ಒಂದು, ತಮಿಳು ಒಂದು, ಎಲ್ಲ ಒಂದು ಪೀಸ್ ಪೀಸ್ ಹಾಕಿ ಜಾಯಿಂಟ್ ಮಾಡಿ ಈ ಕಳ್ಳಕಾಯಿ ಬರ್ಫಿ ಮಾಡ್ತಾರೆ ನೋಡಿ, ಆ ಥರ ಮಾಡ್ತಾರೆ.
ನಾನು ಅದೇ ಬಾಲ್ಯದಿಂದಲೂ ಡಾಕ್ಟರ್ Rajkumar
ಇವಾಗಿನ ನಟರ ಬಗ್ಗೆ ಗೊತ್ತಾ ನಿಮ್ಗೆ?
ಈಗಿನ ನಟರು ಇದ್ದಾರೆ. ನಾನು ಅವ್ರನ್ನ ಆಧುನಿಕ ಯುಗದಲ್ಲಿ ಈಗ ನಟನೆ ಈ ಥರ ಮಾಡಬೇಕು, ಆ ಥರ ಮಾಡಿದ್ರೆ ಜನಗಳು ಆಕರ್ಷಣೆ. ಅದು ಇಲ್ಲಿ ಕೇಳಿ, ಈಗೇನಾಗಿದೆ ಅಂದರೆ ಅವರು ನ್ಯಾಚುರಲ್ಸ್.
ಅಲ್ಲ ಸರ್,
ಹಾಲಿವುಡ್ ಪಿಕ್ಚರ್ ನಾನು ನೋಡಿರೋಣ, ಆಂಗ್ಲ ಪಿಕ್ಚರ್ಗಳು. ಆಂಗ್ಲದಲ್ಲಿ ಏನಾಗಿದೆ ಅವ್ರಿಗೆ ನ್ಯಾಚುರಲ್ ಶರೀರ, ಶಾರೀರಿಕ ಮನಸ್ಸು, ವ್ಯಾಯಾಮಗಳು ಮಾಡ್ತಾಯಿದ್ರು. ಆ ಕಳೆ ಅನ್ನೋದು ಏನಿತ್ತು ಅಂದ್ರೆ ಮುಖದಲ್ಲಿ ನ್ಯಾಚುರಲಿಟಿ, ಜಾಸ್ತಿ ಬಣ್ಣ ಹಚ್ಕೊಳ್ತಾ ಇರಲಿಲ್ಲ, ಗೊತ್ತಾಯ್ತಾ? ಈ Rajkumar ಮತ್ತೆ ಹಳೆ ಇವರಿದ್ರಲ್ಲ ನಾಯಕಿಯರು, ಅವರೆಲ್ಲ ಒಂದು ಆಕರ್ಷಣೆ. ಒಂದು ನಟಿಯರಲ್ಲಿ ಜಯಂತಿ ಆಗಲಿ ಯಾರೇ ಆಗಲಿ ಒಂದು ಭಾವನೆ, ಪಂಡ್ರಿಬಾಯಿ ಭಕ್ತಿ ಭಾವನೆಗಳು. ಈಗ ಒಂದು ಸತ್ಯ ಹರಿಚಂದ್ರ ಒಂದು ಪಿಕ್ಚರ್ ನೋಡಿದ್ವಿ. ಸತ್ಯ ಹರಿಚಂದ್ರದಲ್ಲಿ ಏನಾಗುತ್ತೆ ಅಂದರೆ ಒಂದು ಸೀಕ್ವೆನ್ಸಲ್ಲಿ ಮೇನಕಾ ಟಾಕೀಸ, ನಾವು ನಮ್ಮ ಸಂಸಾರ ಎಲ್ಲ ಜಟ್ಕಾ ಗಾಡೀಲಿ ಕರ್ಕೊಂಡು ಹೋಗಿದ್ದೀನಿ, ಅಳ್ತಾ ಇದ್ದಾರೆ. ನಾನು ಏನು ಹಿಂಗೆ ಅಳ್ತಾವ್ರೆ ಅಂದರೆ ಆ ಸೀಕ್ವೆನ್ಸ್ ಯಾವುದಿದೆ ಅಂದರೆ ಆ ಮಗುನ ಎತ್ಕೊಂಡ್ ಬರ್ತಾರೆ ಪಂಡರೀಬಾಯಿ, Rajkumar ಅದೇ ಕಾಯ್ತಾ ಇರ್ತಾರೆ. ಈಗ ಕೇಳ್ತಾರಲ್ಲ, ಕ್ವಶನ್ ಮಾಡಿದ ತಕ್ಷಣನೇ ಯಾರಿಗೆ ಕಾಣುತ್ತೆ ಇದು ತಾಲಿ, ಅವ್ರಿಗೆ ಕಾಣೋದು. ಆ ಥರ ಪತಿವ್ರತೆ ಧರ್ಮ, ಗೊತ್ತಾಯ್ತಾ? ಪಂಡರೀಬಾಯಿ ಅವ್ರ ಒಂದು ಆಕರ್ಷಣೆ, ಮೈನಾವತಿ. ಸಿನಿಮಾಗಳು ಆಗಿನ ಸಂದರ್ಭಕ್ಕೆ ಒಂದು ಮಾನಸಿಕ ಇದು. ಚಂದ್ರವಳ್ಳಿಯ ತೋಟ, ಚಂದ್ರವಳ್ಳಿಯ ತೋಟದಲ್ಲಿ ಒಂದು ಸಾಮಾಜಿಕ ಇದು, ಐತಿಹಾಸಿಕ ಕೃಷ್ಣದೇವರಾಯ, ಏನ್ ಸರ್ ಕೃಷ್ಣದೇವರಾಯ ಆ ಒಂದು ಇದು. ನಾವು ಆ ಥರ ಎಲ್ಲ ಇದು ಈಗಿನ ಸಂದರ್ಭಕ್ಕೆ ಇದು ಆಧುನಿಕ ಯುಗದಲ್ಲಿ ಎಲ್ಲ ಏನು ಅಂದರೆ ಪಾಶ್ಚಿಮಾತ್ಯ ಒಂದು ಇದರಲ್ಲಿ ಇದು ಮಾಡ್ತಾರೆ. ಪಾಶ್ಚಿಮಾತ್ರು ಬೇರೆ, ಅವ್ರದ್ದೇ ಒಂದು ಇದು, ಗೊತ್ತಾಯ್ತಾ? ಇಲ್ಲಿ ನಮ್ಮ ಜನಗಳ ಒಂದು ಜೀವನನೇ ಬೇರೆ. ಅಲ್ಲ, ನಾನೇನು ನೋಡ್ತಾ ಇಲ್ಲ ಚಲನಚಿತ್ರ. ನಾನು Rajkumar ದು ಆಕಸ್ಮಿಕ, Rajkumar ಅವರು ನಮ್ಮ ಸ್ನೇಹಿತರು, ನಾಗಾಭರಣ ನನಗೆ ಒಂದು ವರ್ಷ ಸೀನಿಯರ್. 70ನೇ ಇಸ್ವಿನಲ್ಲಿ ನಾನು ರೇಣುಕಾಚಾರ್ಯ ಕಾಲೇಜಲ್ಲಿ 15 ವರ್ಷದಲ್ಲೇ PUC, ಗೊತ್ತಾಯ್ತಾ, NCC ಮಾಡ್ತಾ ಇದ್ದೆ. ನನಗೆ ಒಂದು ವರ್ಷ ಸೀನಿಯರ್. ಅವ್ರು ಅವಾಗೇ ನಾಟಕದಲ್ಲಿ ಅಭಿನಯಿಸ್ತಾ ಇದ್ರು, ಅದೇ ನಾಗಾಭರಣ. ಆಮೇಲೆ ನಾನು ಬಿಟ್ಟಾಯ್ತು, PUC ಡುಮ್ಕಿ ಹೊಡೆದೆ, ಅದಾಗೋಯ್ತು ಡಿಗ್ರಿ. ಅವ್ರು ಇವಾಗೆಲ್ಲ ಚಲನಚಿತ್ರ ಇದು ಮಾಡ್ತಾರೆ. ಆಕಸ್ಮಿಕ ತೆಗೆದಿದ್ರಲ್ಲ, ಅದರಲ್ಲಿ Rajkumar ಅಭಿನಯನೇ ಲಾಸ್ಟು. ಆಮೇಲೆ ಸಿನಿಮಾಗಳು ನಾನು ನೋಡಿ ಅಲೆಯೊಡನೆ ಅಲಲ ಅಲೆಯೊಡನೆ ಸರಸ ಬೇಡ, ಬಲ್ಲನೆಂಬ ಬಿಂಕ ಬೇಡ, ಏಳು ಪಯಣಿಗ ಎಚ್ಚರ ಅಂತ, ಗೊತ್ತಾಯ್ತಾ?
ಯಾರು ಅಂತ ಹೇಳಮ್ಮ, ಎಲ್ಲರೂ ಇಷ್ಟ ಆಗ್ತಾರೆ, ಯಾರು ಅಂತ ಹೇಳಿ.
ಪ್ರೇಮಲೋಕ. ಸರ್, ಇವಾಗಿನ ಹೀರೋ ಬಗ್ಗೆ ಗೊತ್ತಲ್ವಾ? ಯಾರು ಇಷ್ಟ ಆಗ್ತಾರೆ, ಯಾರ ಸಿನಿಮಾ ಇಷ್ಟ ಆಗುತ್ತೆ?
ಈಗ Darshan, Darshan, Shivaraj Kumar, Sudeep ಎಲ್ಲ ಚೆನ್ನಾಗೇ ಐತೆ, ಇಷ್ಟ ಆಗುತ್ತೆ.
Shivaraj Kumar, Darshan, Sudeep, Upendra. ಸೊ ಇವರಲ್ಲಿ ಯಾರ ಸಿನಿಮಾ ತುಂಬಾ ಚೆನ್ನಾಗಿರುತ್ತೆ?
Upendra. ಆ, Sudeep ದು ಚೆನ್ನಾಗಿರುತ್ತೆ.
Sudeep ಯಾವ್ದು ನೋಡಿದೀರಾ ಸರ್?
ಆ ಫೈಲ್ವಾನು ಆ ಥರದ್ದು ಯಾವ್ದನೋ ಒಂದು ಯಾವುದೋ ಸಿನಿಮಾ. ರಾಜ್ಕುಮಾರ್ದು ಬಿಡಿ, ಅವ್ರದ್ದೆಲ್ಲ ಗ್ರೇಟ್, ಅವ್ರದ್ದೆಲ್ಲ ಕ್ರೇಜ್ ಇರುತ್ತೆ ಅವ್ರದ್ದು.
ತುಂಬಾ ಕ್ರೇಜ್ ಇತ್ತಲ್ವಾ? ಸೊ ಇವಾಗಿನ ಇರುವಂತಹ ಒಂದು ನಟರಲ್ಲಿ ಯಾರಿಗೆ ಅಷ್ಟು ಅಭಿಮಾನಿಗಳಿದ್ದಾರೆ ಅಂತ ಅನ್ಸುತ್ತೆ? ಯಾವ Darshan.
Darshan ಗೆ ಇದ್ದಾರೆ ಅಂತ ಕಾಣುತ್ತೆ. ಅವ್ರಿಗೆ ಹೆಚ್ಚಿನ ಅಭಿಮಾನಿಗಳಿರೋದು ಅವ್ರಿಗೆ ಅಂತ ಕಾಣುತ್ತೆ.
ಅಭಿಮಾನಿಗಳು.
ಮೇಡಮ್, ಆ ಥರ ಕ್ರೇಜ್ ಅಂದ್ರೆ ಈಗ ಎಲ್ಲ ನಟರಿಗೂ ಇದೆ. ಯಾಕಂದ್ರೆ ಅವಾಗಿನ ಕಲಾವಿದನೇ ಬೇರೆ, ಇವಾಗಿನ ಕಲಾವಿದನೇ ಬೇರೆ. ಅವಾಗಿಂದು ಹಾಡುಗಳು ಇದೇ ಬೇರೆ, ಇವಾಗಿನ ಹಾಡೇ ಬೇರೆ. ಆ ಮ್ಯೂಸಿಕ್ ಬೇರೆ, ಈ ಮ್ಯೂಸಿಕ್ ಬೇರೆ. ಅವಾಗಿನ ಮ್ಯೂಸಿಕ್ ನೀವು ಕೇಳ್ತಾರೆ ಇನ್ನ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ. ಇವಾಗಿನ ಮ್ಯೂಸಿಕ್ ಕೇಳಿದ್ರೆ ಇನ್ನೊಂದ್ಸರಿ ಕೇಳಕ್ ಇಷ್ಟ ಬಿಡಲ್ಲ. ತುಂಬಾ ಜೋರಾಗಿರ್ತದೆ ಮ್ಯೂಸಿಕ್ ಅಷ್ಟೇ, ಇನ್ನೇನಿಲ್ಲ ಮೇಡಮ್. ನಾಲ್ಕು ಜನಕ್ಕೂ ಇದಾರೆ ಮೇಡಮ್. ಆ ಥರ ಯಾರಿಗೂ ಭೇದ ಭಾವ ಏನಿಲ್ಲ, ಎಲ್ಲರೂ ಚೆನ್ನಾಗೇ ಮಾಡ್ತಾರೆ, ಎಲ್ಲರಿಗೂ ಇದ್ದಾರೆ.
ಯಾವ ನಟ ಇಷ್ಟ ಹೇಗೆ?
Puneet Rajkumar.
Puneet Rajkumar ಇಷ್ಟ.
ಈಗ ಸಿ ಅಟ್ ಪ್ರೆಸೆಂಟ್ Puneet Rajkumar ಗೆ ತುಂಬ ಇದೆ. ಅದು ಬಿಟ್ಟರೆ Darshan ಇರ್ಬೋದು.